ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಂಗನ ಕಾಯಿಲೆ ಪತ್ತೆಗೆ ಸದ್ಯದಲ್ಲಿಯೇ ಲ್ಯಾಬ್ ಮಂಜೂರಿ, ಶಾಸಕ ಭೀಮಣ್ಣ ಟಿ ನಾಯ್ಕ್. ಅಡಿಕೆ ಬೆಳೆಗಾರರ ಸಮಸ್ಯೆ ಬಗ್ಗೆ ಕೇಂದ್ರದ ಕೃಷಿ ಸಚಿವರ ಗಮನ ಸೆಳೆದ ಸಂಸದ ಕಾಗೇರಿಯನ್ನೊಳಗೊಂಡ ನಿಯೋಗ. ಕದಂಬ ಕನ್ನಡ ಜಿಲ್ಲೆಗಾಗಿ ಡಿಸೆಂಬರ್ ಆರರಂದು ಬನವಾಸಿಯಲ್ಲಿ ಬೃಹತ್ ಮೆರವಣಿಗೆ. ಕದಂಬ ಕನ್ನಡ ಜಿಲ್ಲೆಯ ಉಸ್ತುವಾರಿ ಅನಂತಮೂರ್ತಿ ಹೆಗಡೆ. ಬಣ್ಣದ ಮಠದಲ್ಲಿ ಬಣ್ಣದ ಮಠದ ಪೀಠಾಧೀಶರಾದ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ನಡೆದ ಕಾರ್ತಿಕ ದೀಪೋತ್ಸವ. ಗುಜರಿ ತುಂಬಿದ ಲಾರಿ ಪಲ್ಟಿ ಹೊಡೆದ ಪರಿಣಾಮ ಗುಜರಿಯಂತಾದ ಲಾರಿ. ರೇವಣಕಟ್ಟಾದಲ್ಲಿ ಬೈಕ್ ಬೈಕ್ ಡಿಕ್ಕಿ, ಈರ್ವರಿಗೆ ಗಂಭೀರ ಗಾಯ. ಆರ್ಯ ಈಡಿಗ ಬಿಲ್ಲವ ನಾಮಧಾರಿ ಸಮಾಜದಿಂದ ಡಿಸೆಂಬರ್ ಒಂದರಂದು ಪ್ರತಿಭಾ ಪುರಸ್ಕಾರ. ರವಿ ನಾಯ್ಕ್. ಚಿತ್ತಾಕುಲ ಗ್ರಾಪಂ ಉಪಚುನಾವಣೆಯಲ್ಲಿ ಗೆದ್ದು ಬೀಗಿದ ಸುಭಾಷ್ ನಂಜೇಕರ್. ಕರವೇ ಜನಧ್ವನಿಯಿಂದ ನವೆಂಬರ್ ಮೂವತ್ತರಂದು ರಾಜ್ಯ ಮಟ್ಟದ ಡೊಳ್ಳು ಕುಣಿತ ಸ್ಪರ್ಧೆ. ಸಿಪಿಐ ಜೆಬಿ ಸೀತಾರಾಮ್.
ಸಿರ್ಸಿ ತಾಲೂಕಿನ ಯಡಳ್ಳಿಯಲ್ಲಿ ನಡೆದ ಅಡಿಕೆಗೆ ಎಲೆಚುಕ್ಕೆ ರೋಗದ ನಿರ್ವಹಣೆ ಮತ್ತು ಸಸ್ಯ ಸಂರಕ್ಷಣಾ ಔಷಧಿ ವಿತರಣಾ ಕಾರ್ಯಕ್ರಮದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕರು ಪಾಲ್ಗೊಂಡು ಮಾತನಾಡಿದರು.
ಹೀಗೆ ಅದಾಗಬಾರ್ದು, ನಮ್ಮಲ್ಲೇ ಒಂದು ಲ್ಯಾಬನ್ನು ಕೊಡಬೇಕು ಅಂತ ವಿನಂತಿಯನ್ನು ಹಿಂದೆ ನಾನು ಮಾನ್ಯ ಆರೋಗ್ಯ ಮಂತ್ರಿಗಳಲ್ಲಿ ದಿನೇಶ್ ಗುಂಡೂರಾವಲ್ಲಿ ವಿನಂತಿ ಮಾಡ್ಕೊಂಡಿದ್ದೆ. ನಾನು ನಿನ್ನೆ ನಡೆದಂಥ ಸಭೆಯಲ್ಲಿ ಏನು ಇದಕ್ಕೆ ಸಂಬಂಧಪಟ್ಟ ನಿನ್ನೆ ಸಾಗರದಲ್ಲಿ ನಡೆದಿರ್ತಕ್ಕಂಥ ಸಭೆ ಬಹಳ ಚರ್ಚೆಗಳಾಯಿತು. ಆ ವಿಚಾರದಲ್ಲಿ ನಿನ್ನೆ ನಮ್ಮ ಸಿರ್ಸಿಗೆ ಮೂವತ್ತು ಲಕ್ಷದ ಹಣವನ್ನು ಕೊಡೋದ್ರ ಮುಖಾಂತರ ಇದರದ್ದೇ ಆದಂಥ ಲ್ಯಾಬ್, ಈ ಮಂಗನ ಕಾಯಿಲೆಗೆ ಸಂಬಂಧಪಟ್ಟ ರಕ್ತ ಇದನ್ನು ಪರೀಕ್ಷೆ ಮಾಡ್ತಕ್ಕಂಥ ಒಂದು ಲ್ಯಾಬನ್ನು ನಿನ್ನೆ ನಮ್ಮ ದಿನೇಶ್ ಗುಂಡೂರಾವ್ ಮಾನ್ಯ ಆರೋಗ್ಯ ಮಂತ್ರಿಗಳು ಕೊಟ್ಟಿರುವಂಥದ್ದು. ಅದನ್ನು ನಮ್ಮ ಡಿ ಎಚ್ ನಮ್ಮ ಡಾಕ್ಟರ್ ಹತ್ರ ಮಾತನಾಡಿ ಆದಷ್ಟು ಬೇಗ ಪ್ರಾರಂಭ ಮಾಡ್ತಕ್ಕಂಥ.
ಮಾಡ್ತಾ ಇದ್ದೀವಿ ಅನ್ನೋದು ಮಾತನ್ನ ಹೇಳಿ, ಅದ್ರದ್ದು ಬಗ್ಗೆ ನಾವು ಮುಂದೆ, ಯಾಕಂದ್ರೆ ಇನ್ನು ಬಿಸಿಲು ಬಿಡ್ತು, ಮಂಗನ ಕಾಯಿಲೆ ಎಲ್ಲೆಲ್ಲಿ ಬರುತ್ತೋ ಗೊತ್ತಿಲ್ಲ, ಅದ್ರ ಬಗ್ಗೆನೂ ಕೂಡ ನಮ್ಮ ಡಾಕ್ಟರ್ಸು ಮತ್ತು ಆರೋಗ್ಯ ಇಲಾಖೆಯವರ ಜೊತೆ ಮಾತನಾಡಿ ಅದನ್ನು ಕೂಡ ಅರಿವು ಮೂಡಿಸುವಂಥ ಕೆಲಸವನ್ನ ಮುಂದಿನ ದಿವಸದಲ್ಲಿ ಕೂಡ ನಾವು ಆ, ಮಾ- ಮಾಡ್ತೀವಿ. ಅದು ಕೂಡ ನಮ್ಮ ರೈತರೆಲ್ಲರೂ ಕೂಡ ಜಾಗೃತರಾಗಬೇಕು ಅಂತ ವಿನಂತಿಯನ್ನು ಮಾಡಿಕೊಂಡು ಇವತ್ತಿನ ಈ ಎಲೆ ಚುಕ್ಕೆ ನಿರ್ವಹಣೆ ಸಸ್ಯ ಸಂಸ್ಥೆ.
ನವದೆಹಲಿಯಲ್ಲಿ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಬಿವೈ ರಾಘವೇಂದ್ರ, ಕೋಟ ಶ್ರೀನಿವಾಸ ಪೂಜಾರಿ, ಕೆಎಂ ಬ್ರಿಜೇಶ್ ಚೌಟ ಇವರುಗಳ ನೇತೃತ್ವದಲ್ಲಿ ಸಿರ್ಸಿ ಹಾಗೂ ಸಾಗರ ಪ್ರಾಂತ್ಯದ ರೈತ ಪ್ರತಿನಿಧಿಗಳಾದ ಎಚ್ ಎಸ್ ಮಂಜಪ್ಪ ಸೊರಬ ಹಾಗೂ ಟಿಎಸ್ಎಸ್ ಅಧ್ಯಕ್ಷರಾದ ಗೋಪಾಲಕೃಷ್ಣ ವೈದ್ಯ ಇವರಿರುವ ನಿಯೋಗವು ಕೇಂದ್ರ ಕೃಷಿ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣ್ ಇವರನ್ನು ಭೇಟಿ ಮಾಡಿ ಅಡಿಕೆ ಬೆಳೆಗಾರರು ಪ್ರಸ್ತುತ ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಕೃಷಿ ಸಚಿವರ ಗಮನ ಸೆಳೆದರು. ಅಕ್ರಮವಾಗಿ ಆಮದಾಗುತ್ತಿರುವ ಅಡಿಕೆಯನ್ನು ತಡೆಯಬೇಕು ಮತ್ತು ಎಫ್ಎಸ್ಎಸ್ಐ ಅವರು ಈಗ ನಿರ್ದಿಷ್ಟಪಡಿಸಿದ ಆರ್ದ್ರತೆ ಪ್ರಮಾಣ ಶೇಕಡ ಏಳರಷ್ಟರಿಂದ ಹನ್ನೊಂದರಷ್ಟಕ್ಕೆ ಏರಿಸುವಂತೆ ಮನವಿ ನೀಡಿದರು ಹಾಗೂ ಮೈಲುತುತ್ತದ ಮೇಲೆ ಈಗ ವಿಧಿಸುತ್ತಿರುವ ಜಿಎಸ್ಟಿಯನ್ನು ಹದಿನೆಂಟರಿಂದ ಝೀರೋ ಐದಕ್ಕೆ ಇಳಿಸಲು ಮನವಿ ಸಲ್ಲಿಸಲಾಯಿತು. ನಂತರ ಅಡಿಕೆ ಕೃಷಿಕರು ಎದುರಿಸುತ್ತಿರುವ ಇನ್ನಿತರ ಸಮಸ್ಯೆಗಳ ಕುರಿತು ಮಾನ್ಯ ಕೃಷಿ ಸಚಿವರ ಗಮನಕ್ಕೆ ತರಲಾಯಿತು. ಈ ಎಲ್ಲ ವಿಷಯಗಳ ಬಗ್ಗೆ ಮಾನ್ಯ ಕೃಷಿ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಅಡಿಕೆ ಬೆಳೆಗಾರರು ಎದುರಿಸುತ್ತಿರುವ ಸಮಸ್ಯೆಗಳ ಪರಿಹಾರದ ಭರವಸೆ ನೀಡಿದರು. ಘಟ್ಟದ ಮೇಲಿನ ಏಳು ತಾಲೂಕುಗಳನ್ನು ಒಳಗೊಂಡು ಪ್ರತ್ಯೇಕ ಜಿಲ್ಲೆಯ ರಚನೆ ಆಗಲೇಬೇಕು. ನೂತನವಾಗಿ ಕದಂಬ ಕನ್ನಡ ಜಿಲ್ಲೆಗೆ ನಮ್ಮ ಬನವಾಸಿ ಭಾಗದ ಸಂಪೂರ್ಣ ಬೆಂಬಲವಿದೆ. ಕದಂಬ ಕನ್ನಡ ಜಿಲ್ಲೆ ಮತ್ತು ಸಿರ್ಸಿ ತಾಲೂಕು ರಚನೆಗಾಗಿ ಹೋರಾಟಗಳು ನಡೆಯಬೇಕು. ಈ ಹಿನ್ನೆಲೆಯಲ್ಲಿ ಡಿಸೆಂಬರ್ ಆರರಂದು ಬನವಾಸಿ ಶ್ರೀ ಮಧುಕೇಶ್ವರ ದೇವಾಲಯದಿಂದ ಬೃಹತ್ ಮೆರವಣಿಗೆ ಹೊರಟು ಉಪ ತಹಶೀಲ್ದಾರ್ ಕಚೇರಿಗೆ ಮನವಿ ಸಲ್ಲಿಸಲು ಒಕ್ಕೊರಲಾಗಿ ನಿರ್ಣಯವನ್ನು ಮಾಡಲಾಯಿತು. ಸಭೆಯಲ್ಲಿ ಕದಂಬ ಕನ್ನಡ ಜಿಲ್ಲೆ ರಚನೆ ಹಾಗೂ ಹಿತರಕ್ಷಣಾ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಸೇರಿದಂತೆ ಸಂಘಟನೆಯ ಪ್ರಮುಖರು, ಸ್ಥಳೀಯ ಮುಖಂಡರುಗಳು ಹಾಜರಿದ್ದರು.
ಒಂದು ಆಡಳಿತ ಯಂತ್ರಕ್ಕೆ ಅನ್ಸ್ಬೇಕು, ಇವ್ರು ಕೊಡೋ ತನಕ ಬಿಡಲ್ಲಪ್ಪ, ಕೊಟ್ಟು ಬಿಡಲ್ಲ ಅಂತ. ಈಗೇನು ಕೆಲವೊಂದು ಜಿಲ್ಲೆಗಳು ಆಗೋವಿದಾವೆ. ಮುಂದೆ ನಾವು ಹೇಳೋ ಪ್ರಕಾರ ಬೆಳಗಾವಿ ಜಿಲ್ಲೆ ಒಡೆಯೋದಿದೆ, ಕೆಲವೊಂದು ಜಿಲ್ಲೆಗಳು ಒಡೆಯೋವಿದಾವೆ. ನಾವು ಹೋರಾಟಗಳನ್ನು ಮಾಡಿ ಆ ಮಟ್ಟಕ್ಕೆ ನಾವು ಪ್ರದರ್ಶನ ಮಾಡಿ ಇಟ್ಟಾಗ ಮಾತ್ರ ಅದ್ರ ಜೊತೆ ನಮ್ದು ಹಾಗೆ ಆಗುತ್ತೆ, ನೂರು ನೂರು ನಿಜ ಆಗುತ್ತೆ. ಹಾಗಾಗಿ ಆ ಮುರುಡೇಶ್ವರಲ್ಲಿ ಮತ್ತೊಮ್ಮೆ ನೆನೆಯುತ್ತಾ ನಾವೆಲ್ಲರೂ ಕೂಡ ಓಡಾ ಓಡಾಡೋಣ, ಜನಜಾಗೃತಿ ಮೂಡಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ.
ಮನಸ್ಸು ಅರಳುತ್ತತಿ. ಯಾಕಂದ್ರೆ ನಾವು ಬನವಾಸಿಗರು ಕನ್ನಡದ ಪ್ರಥಮ ರಾಜಧಾನಿಯಲ್ಲಿ ನಾವು ಏನ ಜೀವನ ಮಾಡ್ತಾ ಇದ್ದೀವಿ, ನಾವು ಪುಣ್ಯವಂತರು. ಇಂಥ ಒಂದು ಪುಣ್ಯ ಪುಣ್ಯದ ನಾಡಿನ ಹೆಸರನ್ನು ತಗೊಂಡು ಜಿಲ್ಲೆಯನ್ನ ಮಾಡ್ಬೇಕು ಅನ್ನೋ ಅಂತ ಏನು ಇಷ್ಟು ದಿವಸ ಸಿರ್ಸಿ ಜಿಲ್ಲೆ ಆಗ್ಬೇಕು, ಬನವಾಸಿ ತಾಲೂಕು ಆಗ್ಬೇಕು, ಇಂಥ ಬಹಳ ಹೋರಾಟದಲ್ಲಿ ನಾವೆಲ್ಲರೂ ಪಾಲ್ಗೊಂಡವಿ, ಎಲ್ಲರೂ ಅದರಲ್ಲಿ ಇದಾವೆ. ಆದ್ರೆ ಕದಂಬ ಜಿಲ್ಲೆ ಆಗ್ಬೇಕು ಅಂತೇಳಿ ಏನು ಒಂದು ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡಾರ ನಿಜಾನು ಬಹಳ ಒಂದು ಹೆಮ್ಮೆ, ನಾವೇ ನಮ್ಮನ್ನು ನಾವೇ ಹೆಮ್ಮೆ ಪಡ್ಬೇಕಾದಂತ ವಿಚಾರ. ಈ ಒಂದು ವಿಚಾರದಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಅವ್ರಿಗೆ ಸಹಕಾರ ಕೊಡೋಣ. ಈಗ ಅಪ್ಪ ಅಮ್ಮ ನಾವು ಏನ್ ಮಾಡ್ತೀವಿ, ಮಕ್ಕಳು ಸುಖವಾಗಿರ್ಲಿ ಅಂತೇಳಿ ನಾವು ಮಕ್ಕಳಿಗಾಗಿ ಎಲ್ಲ ಮಾಡ್ತೀವಿ. ಈಗ ನಾವ್ ಏನ್ ಮಾಡಕತ್ತೀವಿ ಅಂದ್ರೆ, ನಾವಂತೂ ಕಷ್ಟಪಟ್ವಿ, ಇಲ್ಲಿಂದ ಏನು ಒಂದ್ ಸಣ್ಣ ವಿಚಾರಕ್ಕೂ ಕಾರವಾರಕ್ಕೆ ಹೋಗಿ ಬಹಳ ಕಷ್ಟಪಟ್ಟೇವಿ. ಅದಕ್ಕ ನಮ್ಮ ಮಕ್ಕಳಾದ್ರೂ ಮುಂದೆ ಒಂದು ಸ್ವಲ್ಪ ನೆಮ್ಮದಿಯ ನಿಟ್ಟುಸಿರನ್ನ ಬಿಡ್ತಾ ಅವ್ರ ಜೀವನ ಮಾಡ್ಲಿ, ಅವ್ರು ಸುಖವಾಗಿರ್ಲಿ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ನಾವು ಹೋರಾಟ ಮಾಡೋಣ. ಈ ಒಂದು ಹೋರಾಟಕ್ಕೆ ಪ್ರತಿಯೊಂದ ಪ್ರತಿಯೊಂದು ವಿಚಾರದಲ್ಲಿನೂ ನಾವು ಅವರಿಗೆ ಸಹಕಾರ ನೀಡೋಣ. ಅವರಿಗೆ ಯಾವತ್ತು ಯಾರು ಕಾಲೆಳೆಯೋದು ಬೇಡ, ಕೈ ಜೋಡಿಸೋಣ.
ಹಾಸ್ಪಿಟ್ಲ್ ಐತೆ, ಪ್ರೈಮರಿ ಆಸ್ಪತ್ರೆ. ಇನ್ನೂ ಕೂಡ ಮೇಲ್ದರ್ಜೆಗೆ ಏರ್ಸೋಕ್ಕಾಗಲಿಲ್ಲ. ನಾವೆಲ್ಲರೂ ಅದೇ ಹುಟ್ಟ ನಮ್ಗೆ ಏನು ಬೇಕಂದ್ರೆ ಒಂದು ಅಧಿಕಾರ ಬೇಕು, ಒಂದು ಮಧ್ಯದ ಕುರ್ಚಿ. ಆ ಕುರ್ಚಿ ಕುರ್ಚಿ ಒಂದು ಬೇಕು. ಕುರ್ಚಿ ಮೇಲೆ ಕೂತ್ಬಿಟ್ರೆ ಅಷ್ಟು ಮರೆತು ಹೋಗ್ಬಿಡುತ್ತೆ. ಜಿಲ್ಲಾ ಜಿಲ್ಲಾ ಮಾಡೋದು ಮರೆತು ಹೋಗ್ತೈತಿ, ಆಸ್ಪತ್ರೆ ಮೇಲ್ದರ್ಜೆ ಮಾಡೋದು ಮರೆತು ಹೋಗ್ತೈತಿ. ಭಾಳಷ್ಟು ನಮ್ಮ ಸ್ನೇಹಿತರು ಇದ್ದಾರೆ, ನಮ್ಮ ಬಹುಶಃ ನೋಡಿಲ್ಲ ನಾನು. ಆದರೆ ಯಾರು ಮಾಡಿದ್ರಪ್ಪ ಅಲ್ಲಿ? ಯಾರು ಮಾಡಲಿಲ್ಲ. ಅದೇ ಇವತ್ತೇನೋ ಪುಣ್ಯಕ್ಕೆ ಇದೆಲ್ಲ ಬಂದಿದ್ರಿ. ಬಹುಶಃ ನನ್ನ ಲೆಕ್ಕದಾಗೆ ಜಿಲ್ಲೆನ ಕೃಷಿ ಮಾಡಲಿಕ್ಕೆ ಭಾಳ ಕಷ್ಟ ಪಡಲಿಕ್ಕಿಲ್ಲ. ಯಾಕಂದರೆ ಅಂತ ಆ ಕುಮಾರಸ್ವಾಮಿ ಒಬ್ಬನೇ ಹೋರಾಟ ಮಾಡಿ ಮಾಡಿದ. ಅದು ನಾವೆಲ್ಲರೂ ಸೇರಿದ್ರೆ ಆ ಮುಖ್ಯಮಂತ್ರಿ ಏ ಮೇಲಿಂದ ಹೇಳ್ಬಲ್ಲ, ನಾವು ಓಟ್ ಹಾಕೋದು ಅವನು ಹೇಳ್ಬೇಕು, ಬಾರ ಬಾ, ನಾನು ಓಡಾಡೋ ಬಾ ಇಲ್ಲಿ ಹೇಳ್ಬೇಕು, ನಾವು ಹೆದರ್ಸಿ ಕರ್ಕೊ ಬರ್ಬೇಕು. ಇಲ್ಲಾಂದ್ರೆ ಯಾವ ರೀತಿ ಕರ್ಕೊವ್ರು ಅರ್ಜಿ ಕರ್ಕೊಬರ್ತಾರೆ. ಆ ತಾಕತ್ತು ನಮ್ಗೆ ಯಾರಿಗಿದೆ? ಸುಮ್ಮನೆ ಹೋರಾಟ ಹೋರಾಟ ಇಲ್ಲಿ ಉಂಡಿವಿ ಹೊಂಟಿ ಮಾಡ್ಕೋ. ಇದನ್ನು ಬಿಟ್ಟು ನಾವೆಲ್ಲರೂ ಪ್ರಯತ್ನ ಮಾಡಿದರೆ ಬಹುಶಃ.
ಕದಂಬ ಕನ್ನಡ ಜಿಲ್ಲೆ ಘಟ್ಟದ ಮೇಲಿನ ತಾಲೂಕು ಆದಂತಹ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡು, ಹಳಿಯಾಳು, ಜೋಯಿಡಾ ಈ ಎಲ್ಲ ತಾಲೂಕುಗಳು ಅಂದರೆ ಶಿರಸಿ ಶೈಕ್ಷಣಿಕ ಜಿಲ್ಲೆ ಈಗಾಗಲೇ ಇದು ಚಾಲ್ತಿಯಲ್ಲಿದೆ. ಇದನ್ನ ಕಂದಾಯ ಜಿಲ್ಲೆಯಾಗಿ ಪರಿವರ್ತನೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಮುಖ್ಯವಾದಂಥ ಉದ್ದೇಶ. ಈ ಒಂದು ಉದ್ದೇಶದ ಸಂದರ್ಭದಲ್ಲಿ ನಾವು ಈ ಬನವಾಸಿಯ ಹೆಸರನ್ನು ಸಾರುವಂತಹ ಕದಂಬರ ಹೆಸರನ್ನು ನಮ್ಮ ಜಿಲ್ಲೆಗೆ ಇಡಬೇಕು ಅಂತೇಳಿ.
ಕಾರ್ತಿಕ ದೀಪೋತ್ಸವವು ಮನುಷ್ಯನ ಬಾಳಿನಲ್ಲಿ ಅಂಧಕಾರದ ಅಜ್ಞಾನವನ್ನು ಹೊಡೆದೋಡಿಸಿ ಸುಜ್ಞಾನದ ಬೆಳಕನ್ನು ಚೆಲ್ಲುತ್ತದೆ ಎಂದು ಬಣ್ಣದ ಮಠದ ಪೀಠಾಧೀಶರಾದ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿಗಳು ನುಡಿದರು. ಅವರು ಬಣ್ಣದ ಮಠದಲ್ಲಿ ನಡೆದ ಲಿಂಗೈಕ್ಯ ಶ್ರೀ ಮಹಾಶಿವಯೋಗಿಗಳವರ ಮತ್ತು ಲಿಂಗೈಕ್ಯ ಶ್ರೀ ಗುರುಸಿದ್ದರಾಜ ಯೋಗೇಂದ್ರ ಮಹಾಸ್ವಾಮೀಜಿಗಳವರ ಹಾಗೂ ಉಂಡೆಮಠದ ಶ್ರೀ ಕಂಪನಂಜೇಶ್ವರ ನಾಗಚೌಡೇಶ್ವರಿ ದೇವರ ಕಾರ್ತಿಕ ದೀಪೋತ್ಸವದ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಜಡೆ ಹಿರೇಮಠದ ಶ್ರೀ ಅಮರೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿ ಅತ್ಯಾಸೆ ಎಂಬ ಅಂಧಕಾರವನ್ನು ಓಡಿಸಲು ಸುಜ್ಞಾನ ಎನ್ನುವ ಜ್ಯೋತಿ ಎಲ್ಲರ ಹೃದಯದಲ್ಲಿ ಬೆಳಗಬೇಕು ಎಂದರು. ಸಂಜೆ ಏಳು ಗಂಟೆಗೆ ಬಣ್ಣದ ಮಠದಲ್ಲಿ ದೀಪೋತ್ಸವದ ನಂತರ ಬಣ್ಣದ ಮಠದ ಶ್ರೀಗಳಿಂದ ಆಶೀರ್ವಚನ, ದೀಪೋತ್ಸವ, ಮಹಾಮಂಗಳಾರತಿ ಮತ್ತು ಶ್ರೀ ಗುರುಸಿದ್ದೇಶ್ವರ ಮಹಿಳಾ ಮಂಡಳದಿಂದ ಭಕ್ತಿ ಭಜನೆ ನಡೆಯಿತು. ರಾತ್ರಿ ಎಂಟು ಗಂಟೆಗೆ ನಡೆದ ಅನ್ನಪ್ರಸಾದ ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು ಪಾಲ್ಗೊಂಡು ಅನ್ನಪ್ರಸಾದ ಸ್ವೀಕರಿಸಿದರು.
ತತ್ವ ಜ್ಯೋತಿ ಬೆಳಗಲಿ, ಸಾರವೇದ ಮಂತ್ರಶಾಸ್ತ್ರ ಜ್ಯೋತಿ ಬೆಳಗಲಿ, ಜ್ಯೋತಿ ಬೆಳಗಲಿ, ಧರ್ಮದ ಜ್ಯೋತಿ ಬೆಳಗಲಿ, ಗುರು ಜಂಗಮರ. ಇದು ಕಾರ್ತಿಕ ಮಾಸ. ಈ ಕಾರ್ತಿಕ ಮಾಸದಲ್ಲಿ ನಮ್ಮ ಗುರುಗಳು ಪಟ್ಟಾಧಿಕಾರ ಆದದ್ದು ಕಾರ್ತಿಕ ಮಾಸದಲ್ಲಿ. ನಮ್ಮ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳವರು ಕಾರ್ತಿಕ ಶುಕ್ಲ ಪಕ್ಷ ತ್ರಯೋದಶಿ ದಿವಸ ಅವ್ರು ಪಟ್ಟಾಧಿಕಾರ ಆಯಿತು. ಆಗಿನ ಹಾನವೇರಿ ಶಿವಬಸವ ಸ್ವಾಮಿಗಳಾದಾಗಿ, ಅಗಡಿ ಸ್ವಾಮಿಗಳಾಗಿ, ಅದ್ದೂರಿಯಾಗಿ ಆ ಪಟ್ಟಾಧಿಕಾರ ನೆಪದಲ್ಲಿ ನಾವು ಮೊದಲು ಕಾರ್ತಿಕ ಮಾಸ ತ್ರಯೋದಶಿಗೆ ಮಾಡ್ತಿದ್ವಿ. ಅದು ಕಾರಣಾಂತರ ಏನಾಯಿತು ಅಂತೇಳಿ ನಾವು ಚಿತ್ತೋಟಿಗಿರಿ ಮಠಕ್ಕೆ ಅನಿವಾರ್ಯವಾಗಿ ಹೋಗ್ಬೇಕಾಯ್ತು. ಅನಿವಾರ್ಯವಾಗಿ ಚಿತ್ತೋಟಿಗಿರಿ ಮಠಕ್ಕೆ ಹೋಗೋದ್ರಿಂದ ನಾವು ನಮ್ಮ ಮ್ಯಾನೇಜರ್ ಹೇಳಿದ್ವಿ, ಕಾರ್ತಿಕ ಮಾಸ ಕೊನೆ ಸೋಮವಾರ ಇಟ್ಕೊಂಡು ಬಿಡೋಣ ಅಂತ. ಕಾರ್ತಿಕ ಅಟವಿ ಸಲ ಲಿಂಗೈಕ್ಯರಾಗಿದ್ದು ಕಾರ್ತಿಕ ಶುದ್ಧ ದಶಮಿಗೆ ಲಿಂಗೈಕ್ಯರ. ಈ ಸಲ ಅವ್ರು ದಶಮಿ ದಿವಸ ಏನು ಮಾಡಿದ್ವಿ, ಅಲ್ಲಿ ಲಕ್ಷದೀಪದ ಜೊತೆಯಲ್ಲಿ ಅಲ್ಲಿ ಒಂದು ಮಠಕ್ಕೆ ಉತ್ತರಾಧಿಕಾರ ಮಾಡಿ ಒಬ್ಬ ಪಟ್ಟಾಧಿಕಾರ ಮಾಡಿದ್ವಿ. ನಮಗೆ ಎಂಬತ್ತು ವರ್ಷ ಬಂದ್ವಿ, ಏನು ಸಾಕು ಮಠದ ಸವಾಸ ಅಂತೇಳಿ ಒಂದು ಒಳ್ಳೆ ಮನೆ ಆರಿಸ್ಕೊಂಡು ಶಿವಯೋಗದಿಂದ ಬಂದು ಈಗ ಸಿದ್ಧಗಂಗೆ ಡಿಗ್ರಿ ಓದ್ತಾನೆ, ಅವನೇ ಪಟ್ಟ ಮಾಡಿ ಈಗ ಅವನಿಗೆ
ಕರ್ತವ್ಯೋ ಧರ್ಮ ಸಂಗ್ರಹ. ನಾವೆಲ್ಲ ಸಂಗ್ರಹ ಮಾಡ್ತಿದ್ದೇವೆ, ನಾವೆಲ್ಲ ನಾವೆಲ್ಲ ಸಂಗ್ರಹ ಮಾಡ್ತಿದ್ದೇವೆ. ಯಾರು ಬಂಗಾರವನ್ನ ಸಂಗ್ರಹ ಮಾಡ್ತಾ ಇದ್ದಾರೆ, ಯಾರು ಆಸ್ತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ, ಯಾರು ಸಂ ಸಂಪತ್ತನ್ನ ಸಂಗ್ರಹ ಮಾಡ್ತಾ ಇದ್ದಾರೆ, ಯಾರು ತೋಟ, ಹೊಲ, ಮನೆ, ಅಧಿಕಾರ, ಐಶ್ವರ್ಯ ಎಲ್ಲವನ್ನೂ ಸಂಗ್ರಹ ಮಾಡ್ತಾ ಇದ್ದಾರೆ. ನಮ್ಮಂತವ್ರು ನಾವು ಮಠವನ್ನ ಸಂಗ್ರಹ ಮಾಡ್ತಾ ಇದ್ದೇವೆ, ಸಂಸ್ಥೆಗಳನ್ನ ಸಂಗ್ರಹ ಮಾಡ್ತಾ ಇದ್ದೇವೆ. ಮೂಲ ಉದ್ದೇಶ ಏನು? ನಾವು ಸುಖವಾಗಿರಬೇಕು, ನಾವು ಆನಂದವಾಗಿರಬೇಕು. ನಾವು ಸುಖವಾಗಿರ್ಬೇಕಂದ್ರೆ ಈ ಲೌಕಿಕದ ಸಂಪತ್ತಿನಿಂದ ಸುಖ ಆಗಿದೆ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಡಿ ವಿ ಗುಂಡಪ್ಪನವರು ಬಹಳ ಚೆನ್ನಾಗಿ ಹೇಳ್ತಾರೆ.
ಯಾರು ಮಾಡ್ತಾರೆ ಕೇಳಿದ್ರು.
ಸುಮ್ಮ ಮಾಡಿಟ್ಟು ಊಟ ಹೋಗೋದು ಅಷ್ಟೇ. ಅವರು ಏನು ಮತ್ತೆ ಹನ್ನೆರಡು ಅಮಾವಾಸ್ಯೆ, ಹನ್ನೆರಡು ಹುಣ್ಣಿಮೆ, ನಕ್ಷತ್ರ, ಯೋಗ, ಕರ್ಣ ಹೆಣ್ಮಕ್ಳ ಹೆಸರು ಅದಾವ, ಒಂದು ಗಂಡಸರ ಹೆಸರಿಲ್ಲ. ಅಂದ್ರೆ ಹೆಚ್ಚಿನ ಆತ್ಮದ ವೃದ್ಧಿಯಾಗಕ್ಕೆ ನಮ್ಮ ಭಾರತ ಮಾತೆ ಹೆಣ್ಣು, ಕುಡಿಯುವ ನೀರು ಹೆಣ್ಣು, ಎಲ್ಲ ಸ್ತ್ರೀ ಮಾತೆಯ ಒಂದು ದಿವ್ಯ ಶಕ್ತಿ ಅಂದರೆ ಎಲ್ಲ ಪುರುಷರ ಒಂದು ಆಟ ನಡೀತಾ ಇರ್ತದೆ. ಅಂಥ ಒಂದು ಕಾಲದಲ್ಲಿ ಕಾರ್ತಿಕೇಯನೊಬ್ಬ ಹೆಣ್ಣುಮಗಳು ಆ ಸೋಮನಾಥನಲ್ಲಿ ಲಿಂಗವನ್ನು ಬೆಳ ದೀಪವನ್ನು ಬೆಳಗಿಸಿ ಆ ದೀಪದಲ್ಲಿ ಸ- ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೋಬೇಕಂತ ಒಂದು ವ್ರತ ಮಾಡ್ತಾರೆ. ಆ ವ್ರತವನ್ನು ಮಾಡ್ತಕ್ಕಂಥ.
ಸಿರ್ಸಿ ಸಿದ್ದಾಪುರ ರಸ್ತೆಯಲ್ಲಿರುವ ಕಾನ್ಗೋಡ್ ಬಳಿ ಗುಜರಿ ತುಂಬಿದ ಲಾರಿ ಪಲ್ಟಿ ಹೊಡೆದ ಪರಿಣಾಮ ಲಾರಿಯೇ ಗುಜರಿಯಂತಾಗಿದೆ. ಈ ಘಟನೆಯಲ್ಲಿ ಯಾವುದೇ ಸಾವು ನೋವು ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ಈ ಘಟನೆ ಬೆಳಗಿನ ಜಾವ ಸಂಭವಿಸಿದೆ. ಸಿರ್ಸಿ ತಾಲೂಕಿನ ರೇವಣಕಟ್ಟೆ ಬಳಿ ಎರಡು ಬೈಕುಗಳ ನಡುವೆ ಸಂಭವಿಸಿದ ರಸ್ತೆ ಅಪಘಾತದಲ್ಲಿ ಎರಡು ಬೈಕಿನ ಸವಾರರು ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ. ಹುಡ್ಲಮನೆಯ ಗೋಪಾಲ್ ಗಣಪತಿ ಹೆಗಡೆ ಹಾಗೂ ಸಿದ್ದಾಪುರ ತಾಲೂಕಿನ ಕೆಶಿನಮನೆಯ ಸದಾನಂದ ಗಣಪತಿ ಭಟ್ ಗಾಯಗೊಂಡಿರುವ ಬೈಕ್ ಸವಾರರಾಗಿದ್ದಾರೆ. ಗ್ರಾಮೀಣ ಠಾಣೆಯ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ. ಸಿದ್ದಾಪುರ ಆರ್ಯ ಈಡಿಗ ನಾಮಧಾರಿ ಬಿಲ್ಲವ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಸಿದ್ದಾಪುರ ಇದರ ಆಶ್ರಯದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮ ಡಿಸೆಂಬರ್ ಒಂದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಘವೇಂದ್ರ ಮಠದಲ್ಲಿ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ರವಿ ಕೆ ನಾಯ್ಕ್ ತಿಳಿಸಿದರು. ಅವರು ಸುದ್ದಿಗೋಷ್ಠಿ ನಡೆಸಿ ಈ ಬಗ್ಗೆ ಮಾಹಿತಿ ನೀಡಿದರು.
ಅದೇ ಈಡಿಗ ನಾಮಧಾರಿ ಬಿಲ್ಲವ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಸಿದ್ದಾಪುರ ಅವರಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾ ಐದನೇ ಇಸ್ವಿ, ಅದನ್ನು ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರಾಘವೇಂದ್ರ ಮಠದಲ್ಲಿ ಏರ್ಪಡಿಸಿದ್ದೀವಿ. ಅದಕ್ಕೆ ಉದ್ಘಾಟಕರಾಗಿ ಭೀಮಣ್ಣ ಟಿ ನಾಯ್ಕ್ ಬರ್ತಾ ಇದ್ದಾರೆ ಹಾಗೂ ನಮ್ಮ ಶಾಸಕರು ಭೀಮಣ್ಣ ಟಿ ನಾಯ್ಕ್, ಮಾನ್ಯ ಶಾಸಕರು ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದವರು ಹಾಗೂ ಅಧ್ಯಕ್ಷತೆ ನಾವೇ ಆಗಿರ್ತೀವಿ. ಅಧ್ಯಕ್ಷರು ಆರ್ಯ ಈಡಿಗ ನಾಮಧಾರಿ ನೌಕರ ಸಂಘ ರವಿ ನಾಯ್ಕ್ ಅಂತೇಳಿ. ಮುಖ್ಯ ಅತಿಥಿಗಳಾಗಿ ಕೆ ಚನ್ನಬಸಪ್ಪ, ಗೃಹ ಸಚಿವರ ಆಪ್ತ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರ, ಕೃಷ್ಣಮೂರ್ತಿ ಶ್ರೀ ಕೃಷ್ಣಮೂರ್ತಿ ಎಚ್ ಕೆ, ಜಂಟಿ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ, ಬೆಂಗಳೂರು ಹಾಗೂ ಶ್ರೀ ಚಂದ್ರಶೇಖರ್ ಕೆ ನಾಯ್ಕ್, ತಹಸೀಲ್ದಾರರು, ಸಾಗರ, ಎಂ ಎಚ್ ನಾಯ್ಕ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಿದ್ದಾಪುರ, ಕೆ ಜಿ ನಾಯ್ಕ್ ಅಣಜಿಬೈಲ್, ಅಧ್ಯಕ್ಷರು, ತಾಲೂಕಾ ನಾಮಧಾರಿ ಸಂಘ ಸಿದ್ದಾಪುರ. ಗೌರವ ಉಪಸ್ಥಿತಿ.
ಕಾರವಾರದ ಚಿತ್ತಾಕುಲ ಗ್ರಾಮ ಪಂಚಾಯಿತಿಗೆ ನಡೆದ ಉಪಚುನಾವಣೆಯಲ್ಲಿ ಸುಭಾಷ್ ನಂಜೇಕರ್ ಆಯ್ಕೆಯಾಗಿದ್ದಾರೆ. ಅವರು ತಮ್ಮ ಪ್ರತಿನಿಧಿ ಸ್ಪರ್ಧಿಗಿಂತ ಐವತ್ಮೂರು ಮತಗಳನ್ನು ಹೆಚ್ಚು ಪಡೆದು ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದ ರಾಜು ತಾಂಡೇಲ್ ನಿಧನದಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಸಲಾಗಿತ್ತು.
ಚಿತ್ತಾಕುಲ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಮ್ಮ ಭಾವರು ದಿವಂಗತ ರಾಜು ತಾಂಡೇಲ್ ಅವರ ತೆರವಾದ ಒಂದು ಕ್ಷೇತ್ರಕ್ಕೆ ಉಪಚುನಾವಣೆ ನಡೆದಿತ್ತು ಗ್ರಾಮ ಪಂಚಾಯತಿಗೆ. ಆ ಕ್ಷೇತ್ರಕ್ಕೆ ರಾಜು ತಾಂಡೇಲ್ ಅವರ ಆಶೀರ್ವಾದದಿಂದ ಮತ್ತು ನನ್ನ ರಾಜು ತಾಂಡೇಲವರಿಗೆ ನಂಬಿದಂಥ ಊರ ನಾಗರಿಕರು, ಶ್ರೀಭಟ್ ಕಾಲೋನಿ ಊರ ನಾಗರಿಕರಿಂದ ನಾನು ಅವರಂತೆ ನಾನು ಕೂಡ ಆಯ್ಕೆಯಾಗಿ ಬಂದಿದ್ದೆ. ರಾಜು ತಾಂಡೇಲ್ ಅವರ ಹೆಸರಿನಲ್ಲಿ ನಾನು ಮತ ಕ್ಷೇತ್ರದ ಆಯ್ಕೆಯಾಗಿ ಬಂದಿದ್ದೇನೆ. ಹಾಗೆ ರಾಜು ತಾಂಡೇಲ್ ಅವರ ಮುಂದೆ ನಡೆಯುವಂಥ ಕಾರ್ಯ, ಅವರ ಕ್ಷೇತ್ರ ಕಾರ್ಯದಲ್ಲಿ ತುಂಬ ಕಾರ್ಯ ನಡೆಯಬೇಕಾಗಿದೆ ಕ್ಷೇತ್ರದಲ್ಲಿ. ಅದು ಕೂಡ ನನಗೆ ಸಾಕಷ್ಟು ಜನರ ಬೆಂಬಲ ಕೂಡ ಬೇಕಾಗ್ತದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುಭಾಷ್ ದುರ್ಗೇಕರ್. ರಾಜು ತಾಂಡೇಲ್ ಅವರು ನನಗೆ ಮಾರ್ಗ ಅವರ ಮಾರ್ಗದರ್ಶನ, ಅವರು ಹಾಕಿಕೊಟ್ಟಂಥ ರಾಜಕೀಯ ಹೆಜ್ಜೆ, ಅವರ ರಾಜಕೀಯ ಕ್ಷೇತ್ರದಿಂದ ನಾನು ಕೂಡ ಬೆಳೆದು ಬರ್ತೇನೆ. ಮತ್ತು ಅವರು ಮಾಡುವಂಥ ಸಾಕಷ್ಟು ಕಾರ್ಯ ಇದೆ ಕ್ಷೇತ್ರದಲ್ಲಿ. ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡ್ತೇನೆ. ಆದಷ್ಟು ಆದ್ರೆ ರಾಜು ತಾಂಡೇಲ್ ಅವರಷ್ಟು ಹೆಸರು ನಮ್ಮ ಹತ್ರ ಮಾಡ್ಲಿಕ್ಕೆ ಆಗದೇ ಇದ್ರು ಕೂಡ ಅವರ ಒಂದು ಹೆಸರು ಉಳಿಸುವಂತ ಕಾರ್ಯ ಖಂಡಿತ ಮಾಡ್ತಾರೆ.
ಸಿದ್ದಾಪುರ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಜನಧ್ವನಿಯಿಂದ ನವೆಂಬರ್ ಮೂವತ್ತರಂದು ಸಂಜೆ ಐದು ಗಂಟೆಗೆ ನೆಹರು ಮೈದಾನದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಮುಕ್ತ ಡೊಳ್ಳು ಕುಣಿತ ಸ್ಪರ್ಧೆ ಏರ್ಪಡಿಸಲಾಗಿದೆ. ಇದರ ಆಮಂತ್ರಣ ಪತ್ರಿಕೆಯನ್ನು ಸಿಪಿಐ ಜೆಸಿ ಸೀತಾರಾಂ ಬಿಡುಗಡೆಗೊಳಿಸಿದರು.
ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಇದರ ನಾವು ಇದನ್ನು ಜಾಸ್ತಿಯಾಗಿ ಡೊಳ್ಳು ಕುಣಿತವನ್ನು ಪ್ರೇಕ್ಷಕರಿಗಾಗಿ ಇದು ಮಾಡ್ತೀವಿ. ಇದು ಕರ್ನಾಟಕದ ಕೆಲವು ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಮತ್ತು ಶಿವಮೊಗ್ಗ, ಚಿತ್ರದುರ್ಗ ಈ ಕಡೆ ಜಾಸ್ತಿ ಚಿಕ್ಕಮಗಳೂರು ಈ ಸೈಡ್ಗಳಲ್ಲಿ ಈ ಡೊಳ್ಳು ಕುಣಿತವನ್ನು ಜಾಸ್ತಿ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಡೊಳ್ಳು ಕುಣಿತ ಒಂದು ಕಲೆ, ಸಾಂಸ್ಕೃತಿಕ ಜಾನಪದ ಕಲೆ, ಸಾಂಸ್ಕೃತಿಕ ನೃತ್ಯವಾಗಿದೆ. ಈ ದೃಷ್ಟಿಯಲ್ಲಿ ಇವ ಈ ಡೊಳ್ಳು ಕುಣಿತವನ್ನು ಸ್ಟೇಟ್ ಲೆವೆಲಲ್ಲಿ, ರಾಜ್ಯ ಮಟ್ಟದಲ್ಲಿ ಆಯೋಜನೆ ಮಾಡೋದಕ್ಕೆ ಇವರಿಗೆ ಶುಭಾಶಯ ಕೋರುತ್ತಾ, ಜೊತೆಗೆ ಈ ಒಂದು ಡೊಳ್ಳು ಕುಣಿತವನ್ನು ಈಗ ನಮ್ಮ ಸಿದ್ದಾಪುರದಲ್ಲೇ ಮಾಡ್ತಿರೋದು ತುಂಬ ಸಂತೋಷ ವಿಷಯ. ಮುಂದಿನ ದಿನಗಳಲ್ಲಿ ಈ ಡೊಳ್ಳು ಕುಣಿತಕ್ಕೆ ಇಷ್ಟು ಜ ಪ್ರೋತ್ಸಾಹ ಕೊಟ್ಟು ಮಾಡೋದ್ರಿಂದ ನಮ್ಮ ಡೊಳ್ಳು ಕುಣಿತ ಜಾನಪದ ಕಲೆ, ಕರ್ನಾಟಕದ ಜಾನಪದ ಕಲೆ ಸಂಸ್ಕೃತಿ ಇದು ದೇಶ ವಿದೇಶಗಳಲ್ಲಿ ಹರಡಲಿ ಮತ್ತು ಇವರು ಕಾರ್ಯಕ್ರಮ ಶುಭವಾಗಲಿ, ಚೆನ್ನಾಗಿ ಕೊಟ್ಟು ಹೆಸರುವಾಸಿ ಗಳಿಸಲಿ, ನಿಮ್ಮೆಲ್ಲರೂ ಶುಭವಾಗಲಿ ಡೊಳ್ಳು ಕುಣಿತ ಇದು ಸ್ಪರ್ಧೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ದೇವರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.